ನನ್ನೊಂದಿಗೆ ಪ್ರಶ್ನೆಗಳ ಸಮಸ್ಯೆಗಳ ಸುರಿಮಳೆಯನ್ನೇ ಸುರಿಸಿ ಅದಕ್ಕೆ ಪರಿಹಾರ ಕೇಳಿ ಬರ್ತಕ್ಕಂಥವ್ರು ಸಾವಿರಾರು ಜನ ಆಗಿಬಿಟ್ಟಿದ್ದಾರೆ. ನಾನು ಎಷ್ಟು ಹೆಣಗಾಡ್ತೀನಿ ನಿಮ್ಮೆಲ್ಲರ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ, ಬಟ್ ಯಾಕೋ ನಾನು ಎಲ್ಲರ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾನು ವಿಫಲ ಆಗ್ತಾ ಇದ್ದೀನಿ ಅಂತ ಅನಿಸುತ್ತೆ. ಯಾಕಂದರೆ ಹೇಗೆ ಒಂದು ಹತ್ತಾರು ಮಂದಿ ಇದ್ರಪ್ಪ ಅಂದ್ರೆ ಅದಕ್ಕೆ ಒಂದು ಸಮಂಜಸವಾಗಿ ಶಾಂತವಾಗಿ ಕೂತ್ಕೊಂಡು ಹೇಳ್ಬೋದಾಗಿದೆ. ಆದ್ರೆ ನೂರಾರು ಜನ ಸಾವಿರಾರು ಜನ ಬರಕತ್ತಿದ್ರಪ್ಪ, ನಾ ಎಷ್ಟರ ನನ್ನ ವೈಯಕ್ತಿಕ ವೇಳೆಯನ್ನೇ ಅಡ್ಜಸ್ಟ್ ಮಾಡಿಕೊಂಡು ನಾನು ನಿಮ್ಮ ಮುಂದೆ ಕೂಡಲಿಕ್ಕೆ ಹೇಳಲಿಕ್ಕೆ, ಮತ್ತು ಯಾಕಂದರೆ ನೀವು ಸಮಸ್ಯೆಗಳನ್ನ ಹೇಳ್ತೀರಿ, ಆದರೆ ನಾನಿಲ್ಲಿ ಸಮಸ್ಯೆಗಳನ್ನು ನಮ್ಮದೇ ಆದಂಥ ಪೀಠ ಇದೆ, ಅದ್ರ ಮೇಲೆ ಕೂತ್ಕೊಂಡು ಒಂದು ದೈವಿ ಶಕ್ತಿ ಆಹ್ವಾನ ಮಾಡಿಕೊಂಡು ಅದಕ್ಕೆ ಪರಿಹಾರ ನೋಡ್ಕೊತಾ ಹೋಗ್ತೀನಿ. ನನಗೊಂದಿಷ್ಟು ಸಂವೇದನೆಗಳು ಬರ್ತಾವೆ, ಆ ಸಂವೇದನೆಗಳು ಬಂದಾಗ ನನಗೆ ಸಂಕೇತಗಳು ಬರ್ತಾವೆ, ಅದನ್ನು ಅನಾಲಿಸಿಸ್ ಮಾಡ್ಕೊತೀನಿ. ಅದನ್ನು ಮಾಡಿಕೊಂಡು ಅದಕ್ಕೆ ಮತ್ತೆ ಪರಿಹಾರ ಕೇಳ್ತೀನಿ. ಇದನ್ನು ಮಾಡಲಿಕ್ಕೆ ಕನಿಷ್ಠ ಐವತ್ತೊಂದು ನಿಮಿಷ ನಾನು ಗದಿ ಮೇಲೆ ಕೊಡಬೇಕಾಗತ್ತೆ ಒಂದೊಂದು ಸಮಸ್ಯೆಗಳಿಗೆ. ಹೀಗೆ ಒಂದೊಂದು ಸಮಸ್ಯೆಗಳು ಒಂದೇ ಸಿಟ್ಟಿಂಗ್ನೊಳಗೆ ಗೊತ್ತಾಗ್ತದೆ, ಕೆಲವೊಮ್ಮೆ ಐದಾರು ಸಿಟ್ಟಿಂಗ್ನೊಳಗೆ ಮಾಡಬೇಕಾಗತ್ತೆ. ಹ್ಞೂ ಅದು ನಿಮಗೆ ಅರ್ಥ ಆಗೋದಿಲ್ಲ. ನೀವು ಒಂದು ಐವತ್ತು ರೂಪಾಯಿ ಇಟ್ಟು ನನಗೆ ಒಂದು ಸಮಸ್ಯೆಗಳನ್ನ ಹೇಳಿ ನೋಡಿದ್ರೇನು ನೋಡಿದ್ರೇನು ನೋಡಿದ್ರೆ ಅಂತ ಇಪ್ಪತ್ತು ಸರಿ ಫೋನ್ ಹಚ್ತೀರಿ, ನೂರಾರು ಸರಿ ಕಾಲ್ ಮಾಡ್ತೀರಿ. ನನಗೆ ಯಾಕರೆ ಇವ್ರಿಗೆ ಹೇಳಿದ್ದೀನಪ್ಪ, ಯಾಕರೆ ನನ್ನ ಸಮಸ್ಯೆ ಪರಿಹಾರ ಮಾಡ್ತೀನಿ ಅಂತ ಇವರಿಗೆ ಬಿಂಬಿಸುವಂತೆ ನಾನು ಹೇಳಿಬಿಟ್ಟೆ ಅಂತ ಒಂದು ಪಶ್ಚಾತ್ತಾಪ ಪಡ್ತೀನಿ. ಅದಕ್ಕೆ ಇವತ್ತು ನಾ ಏನು ತಿಳ್ಕೊಂಡಿದ್ದೀನಪ್ಪ ಅಂತಂದ್ರೆ, ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ, ನಾನು ಹೇಳ್ತೇನೆ, ಇದುವರೆಗೂ ನಾನು ಡಿಸ್ಕ್ಲೋಸ್ ಮಾಡದೆ ಉಳಿದದ್ದು ಸಾಕಷ್ಟಿವೆ. ಯಾಕಂದ್ರೆ ನನ್ನ ಗುರುಗಳು ಹೇಳಿದ್ದು ಇದು ಗೌಪ್ಯವಾಗಿರೋದು ತಿಳ್ಕೊಂಡು. ಆದ್ರೆ ಇದನ್ನು ಯಾವ ಯೂಟ್ಯೂಬರ್ಸು ಇದನ್ನು ಫಾಲೋ ಮಾಡ್ತಾ ಇಲ್ಲ. ಗುಹ್ಯ ವಿದ್ಯೆಯನ್ನು ಅವರು ಸಾರಾಸಗಟಾಗಿ ಬಿಚ್ಚು ಮನಸ್ಸಿಂದ ಹೇಳ್ತಾರೆ. ಅದು ಅದು ಸರಿನೋ ತಪ್ಪು ನನಗೆ ಗೊತ್ತಿಲ್ಲ, ಬಟ್ ಅವ್ರು ಹೇಳ್ತಾ ಇರೋದು ನೋಡಿದ್ರಪ್ಪ ಅಂತಂದ್ರೆ ಇನ್ನು ನಾನು ಗೌಪ್ಯವಾಗಿ ಹಿಡಿದ್ರಾಗ ಏನಿದೆ ಅಂತ ತಿಳ್ಕೊಂಡು ನಾನು ಕೆಲವೊಂದು ಡಿಸ್ಕ್ಲೋಸ್ ಮಾಡ್ತಾ ಹೋಗ್ತಾ ಇದ್ದೇನೆ. ಇಲ್ಲಿ ಮುಖ್ಯವಾಗಿ ಎಷ್ಟೋ ಜನ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು, ನಮ್ಮ ಮನೆಗೆ ಹಂಗದ, ನಮ್ಮ ಮನೆಗೆ ಹಿಂಗದ, ಒಂದು ಕೆಲಸನ ಆಗೋದಿಲ್ಲ, ಹಾಗೆ ಹೀಗೆ ನೂರೆಂಟು ಸಮಸ್ಯೆ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಅವ್ರ ಮುಖ್ಯ ಇದೆಯಪ್ಪ ಅಂದ್ರೆ ನಮ್ಮದು ಆಗ ಕೆಲಸನ ಆಗೋದಿಲ್ಲ, ನಾನು ಮೀಟಿಂಗ್ ಹೋಗ್ತೀನಿ, ನಾನು ಅಲ್ಲಿ ಸೋಲ್ತೀನಿ, ಮತ್ತು ಯಾರೂ ನನ್ನ ಮಾತು ಕೇಳೋದಿಲ್ಲ, ನನ್ನ ಗೌರವ ಕೊಡೋದಿಲ್ಲ, ಮರ್ಯಾದೆ ಸಿಗೋದಿಲ್ಲ, ಹಾಗೆ ಹೀಗೆ ಹೇಳ್ತಾರೆ. ಯಾರು ನನ್ನ ಮಾತು ಮನ್ಯಾಗ ನನ್ನ ಮಕ್ಕಳೇ ಮಾತು ಕೇಳೋದಿಲ್ಲ, ಈ ಥರ ಹೇಳ್ತಾರೆ. ಅದಕ್ಕೆ ನನ್ನ ಗುರುಗಳು ಹೇಳಿದಂಥ ಒಂದು ಒಂದಿಷ್ಟು ಸಣ್ಣ ತಂತ್ರವನ್ನು ನಿಮ್ಮ ಮುಂದೆ ಇವತ್ತು ಬಿಚ್ಚಿಡ್ತಾ ಇದ್ದೀನಿ. ಇದಕ್ಕೆ ರಕ್ಷಣಾತ್ಮಕ ಅಂತಿರೋ ಅಥವಾ ವಶೀಕರಣ ತಿಲಕ ಅಂತಿರೋ ನಿಮ್ಗೆ ಬಿಟ್ಕೊಟ್ಟದ್ದು. ಅದು ಎರಡು ಕೆಲಸ ಮಾಡ್ತದೆ. ಒಂದು ವಶೀಕರಣ ಆಕರ್ಷಣ ಆಗತ್ತ, ಎರಡನೇದು ರಕ್ಷಣೆಯನ್ನು ಕೊಡ್ತದೆ. ಏನು ಮಾಡಬೇಕು? ಇದಕ್ಕೆ ಒಂದು ತಿಲಕವನ್ನು ತಯಾರು ಮಾಡಿಕೊಳ್ಳಿಕ್ಕೆ ನಿಮ್ಗೆ ಹೇಳ್ತೀನಿ. ಏನು ಮಾಡಬೇಕು? ಮತ್ತು ನಾನು ಹಾಗೆ ಹೇಳ್ತಾ ಹೋದ್ರಪ್ಪ ಅಂತಂದ್ರೆ ನಿಮಗೆ ಕನ್ಫ್ಯೂಷನ್ ಆಗ್ತದೆ. ಆದ ಕಾರಣ ನಿಮಗೆ ಕ್ಲಿಯರ್ ಕಟ್ ಈ ಬೋರ್ಡನ್ನು ನಾನು ಬಳಸಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ರವಿಪುಷ್ಯ, ಗುರುಪುಷ್ಯ ಅಥವಾ ಅಮಾವಾಸ್ಯೆ ಗ್ರಹಣ ಕಾಲದೊಳಗೆ ಐದು ಬೇರುಗಳನ್ನು ತೆಗೆದುಕೊಂಡ್ಬನ್ನಿ. ಒಂದು ಯಾವುದು? ಭಜೆ, ಭಜೆ ಬೇರು. ಎರಡು, ದಾಗಡಿ ಬೇರು, ದಾಗಡಿ ಬೇರು. ಮೂರು, ಉತ್ತರಾಣಿ ಬೇರು, ಉತ್ತರಾಣಿ. ಅದು ನಾಲ್ಕು, ಎಕ್ಕದ ಬೇರು, ಎಕ್ಕದ ಬೇರು. ಐದು, ಗುಲಗಂಜಿ ಬೇರು. ಇನ್ನೊಂದು ದತ್ತೂರಿ ಬೇರು, ಅದೊಂದು ಮರ್ತಿದ್ದು ನಾನು, ದತ್ತೂರಿ ಬೇರು, ದತ್ತೂರಿ. ಈ ಆರು ಬೇರುಗಳನ್ನ ಒಂದೇ ದಿವಸ ತರಬೇಕಂತಿಲ್ಲ, ಎಷ್ಟಾಗುತ್ತೋ ಅಷ್ಟು ಕಲೆಕ್ಟ್ ಮಾಡಿ ಇಟ್ಕೋರಿ. ಹ್ಞೂ ಒಂದು ಬಜೆ, ಎರಡು ದಾಗಡಿ, ಉತ್ತರಾಣಿ, ಎಕ್ಕದ ಬೇರು, ಗುಲ್ಗಂಜಿ ಬೇರು, ದತ್ತೂರಿ ಬೇರು. ಒಂದು ಎರಡೆರಡು ಕಡ್ಡಿ ಅಷ್ಟು ಸ್ವಲ್ಪ ಸ್ವಲ್ಪ ಅಷ್ಟು ಬೇರನ್ನ ಸಮಸಮವಾಗಿ ತೆಗೆದುಕೊಂಡು, ಬಜೆ ಬೇರು ಸ್ವಲ್ಪ ಒಂದು ಒಂದು ಇದನ್ನ ಸಣ್ಣ ತುಂಡನ್ನು ಹಾಕಿದ್ರೆ ಸಾಕು. ಇದನ್ನ ಶುದ್ಧವಾದ ಪಚ್ಚ ಕರ್ಪೂರದೊಳಗೆ, ಶುದ್ಧವಾದ ಪಚ್ಚ ಕರ್ಪೂರದೊಳಗೆ ಪೂರ್ಣ ಭಸ್ಮ ಆಗುವಂಗ, ಹುಡಿ ಆಗುವಂಗ ಪೂರ ಸುಡಬೇಕು. ಹ್ಞೂ ಅತ್ಯಂತ ಶಾಂತ ಮನಸ್ಸಿನಿಂದ, ದೇವರೇ ನನಗೆ ಅನೇಕ ಸಮಸ್ಯೆಗಳು ನನಗೆ ಕಾಡ್ತಾ ಇದ್ದಾವೆ, ಆ ಸಮಸ್ಯೆಗಳಿಂದ ಪರಿಹಾರ ಮಾಡಿಕೊಳ್ಳಿಕ್ಕೆ ಈ ತಂತ್ರವನ್ನು ನಾನು ಬಳಸ್ತಾ ಇದ್ದೀನಿ, ದಯವಿಟ್ಟು ಇದಕ್ಕೆ ಶಕ್ತಿ ಕೊಡು, ಶಕ್ತಿ ಕೊಡು, ಶಕ್ತಿ ಕೊಡು ಅಂತಕೊಂಡು ಮೂರು ಸಲ ಕೇಳಿಕೊಂಡು ಅದನ್ನು ಸುಡಬೇಕು. ಪೂರ್ಣ ಪೂರ್ಣ ಸುಟ್ಟು ಭಸ್ಮ ಆದಮೇಲೆ ಅದನ್ನು ಸರಿಯಾಗಿ ಸೋಸಬೇಕು. ಇದಕ್ಕೆ ಶುದ್ಧ ಆಕಳು ತುಪ್ಪದೊಳಗೆ, ಶುದ್ಧ ಆಕಳು ತುಪ್ಪ, ಹ್ಞೂ ಆಕಳು ತುಪ್ಪ ಸೇರಿಸಿ ಇದನ್ನು ಒಂಥರ ಅಂಜನ ಟೈಪ್ ಮಾಡ್ಕೋಬೇಕು. ಹ್ಞೂ ಹೇಗೆ ನಾನು ದೈವಿಕ ಚೂರ್ಣದ ಬಗ್ಗೆ ಹೇಳಿದೆ, ದೈವಿಕ ಚೂರ್ಣವನ್ನು ಮಾಡಿಟ್ಕೋರಿ, ಇದೊಂದು ಮಾಡಿಟ್ಕೋರಿ. ಅತ್ಯಂತ ಅದ್ಭುತವಾದ ಕೆಲಸ ಕಾರ್ಯಗಳು ಇದರಿಂದ, ಈ ಅಂಜನದಿಂದ ಆಗ್ತದೆ. ಏನು ಮಾಡ್ಬೇಕು ಇದನ್ನು? ಆಕರ್ಷಣೆ ತಿಲಕನೂ ಅಂತೀವಿ, ವಶೀಕರಣ ತಿಲಕನೂ ಅಂತೀವಿ. ಸರ್ವ ಕಾರ್ಯ ಸಿದ್ಧಿ ಪ್ರದವಾದಂಥ ಇದು ಅಂಜನ. ಇದು ಇದನ್ನು ಏನು ಮಾಡಬೇಕು? ಯಾವುದೇ ಶನಿವಾರ ದಿವಸ, ಶನಿವಾರ ಎರಡು ಎಕ್ಕದ ಎಲೆ, ಎರಡು ಎಕ್ಕದ ಎಲೆ ತರಬೇಕು. ಅದು ಬಿಳಿ ಇರಲಿ ಅಥವಾ ನೀಲಿ ಇರಲಿ. ನೀಲಿ ಒಂದು ನೀಲಿ ಹೂವು ಆಗ್ತಕ್ಕಂಥ ಒಂದು ಎಕ್ಕ ಇರ್ತದೆ, ಬಿಳಿ ಎಕ್ಕದ ಎಲೆ ಅಂತ ಹೇಳ್ತದೆ. ಎರಡು ಎಕ್ಕದ ಎಲೆ ತೆಗೆದುಕೋಬೇಕು. ಎರಡು ಎಕ್ಕದ ಎಲೆ ತೆಗೆದುಕೊಂಡ್ಬಂದು ಈ ಅಂಜನವನ್ನು, ಈ ಅಂಜನದಿಂದ ಅದರ ಮೇಲೆ ನಿಮ್ಮ ಶತ್ರುವಿನ ಹೆಸರನ್ನು ಬರಿಬೇಕು. ಹ್ಮ್ ಮೇಲೆ ಪೂರ ಮೊದಲು ಒಂದು ಮೇಲೆ ಸ್ವಲ್ಪ ಒಂದು ಇದನ್ನ ಹಚ್ಚಿರಿ, ಏನು ಗುಲಾಬ ಅಥವಾ ಯಾವ್ದ ಅತ್ತರ್ ಹಚ್ಬೇಕು ಮೇಲೆ. ಅತ್ತರ್ ಅತ್ತರ್ ಅಂತೀವಿ ನಾವು, ಸುಗಂಧ ದ್ರವ್ಯ ಅಂತೀವಿ. ಸುಗಂಧ ದ್ರವ್ಯ ಹಚ್ಚಬೇಕು. ಸುಗಂಧ ದ್ರವ್ಯವನ್ನು ಹಚ್ಚಬೇಕು. ಶನಿವಾರ ದಿವಸ ಹಚ್ಚಿದ ಮೇಲೆ ಎಕ್ಕದ ಎಲೆ ತೊಗೊಂಬರ್ಬೇಕು. ತೊಕ್ಕೊಂಡು ಬಂದು ಸೊ ಮೇಲೆ ಈ ಥರ ಎಲೆ ಇರ್ತದಲ್ಲ ಅದು, ಈ ಥರ ಎಲೆ ಇರ್ತದ ಅದು, ಈ ಥರ ಎಲೆ ಇದ್ದಾಗ ಮೇಲೆ ಸುಗಂಧ ದ್ರವ್ಯವನ್ನು ಹಾಕಬೇಕು. ಕೆಳಗಡೆ ಈ ಭಾಗವನ್ನಲ್ಲಿ ಇದು ಹಚ್ಚಬೇಕು. ಹಚ್ಚಿ ಆದ ಮೇಲೆ ಇದಕ್ಕೆ ಹನುಮಂತ ದೇವರ ಸಿಂಧೂರ, ಬಲ ಬಲಭಾಗದ ಸಿಂಧೂರ, ಬಲಭಾಗದ ಹೆಬ್ಬೆರಳಿನ ಸಿಂಧೂರವನ್ನು ತಂದು ನಡುವೆ ಹಚ್ಚಬೇಕು. ಇದು ಅಂಜನ, ಮೇಲ್ಗಡೆ ಅತ್ತರ, ನಡುವೆ ಹನುಮಂತ ದೇವರ ಸಿಂಧೂರ. ಇದನ್ನು ಹಚ್ಚಿ ಮತ್ತೊಂದು ಬಜೆ ಬೇರನ್ನು ಇದರ ಇಟ್ಟು ಸುತ್ತಬೇಕು. ಕರಿದಾರಲ್ಲಿ ಸುತ್ತಬೇಕು. ಕರಿದಾರಲ್ಲಿ ಸುತ್ತಿ ಇದನ್ನ ಶನಿ ಮತ್ತೆ ಹನುಮಂತ ದೇವ್ರ ಗುಡಿ ಹೋಗ್ಬೇಕು. ಹನುಮಂತ ದೇವ್ರ ಇದನ್ನ ತರಕ್ ಹೋಗಿರ್ತೀರಿ, ಮತ್ತೆ ಒಳ್ಳೆ ಶನಿವಾರ ದಿವಸ ಹನುಮಂತ ದೇವ್ರ ಗುಡಿ ಹೋಗ್ಬೇಕು. ಪ್ರತಿ ಶನಿವಾರ ಏಳು ಶನಿವಾರ ಮಾಡ್ಬೇಕು. ಇದನ್ನ ಏನ್ ಮಾಡ್ಬೇಕು, ಇದನ್ನ ಬಜೆ ಬೇರು ಸುತ್ತಿ ಕರಿದಾರದಲ್ಲಿ ಸುತ್ತಿ ನಿಮ್ಮ ಮೈ ಮೇಲೆ ಪೂರ ಇಳಿಸ್ಕೊಂಡು ಒಂದು ಎಳ್ಳೆಣ್ಣೆ ದೀಪವನ್ನು ಒಯ್ಬೇಕು. ಎಳ್ಳೆಣ್ಣೆ ದೀಪವನ್ನು ಒಯ್ದು ದೇವ್ರ ಮುಂದೆ, ಹನುಮಂತ ದೇವ್ರ ಮುಂದೆ ಇಟ್ಟು ಇದನ್ನ ಆ ಒಂದಷ್ಟು ಅಲ್ಲಿಯ ಜಲವನ್ನು ಪ್ರೋಕ್ಷಣೆ ಮಾಡಿ ನಿಮ್ಮ ಮೈ ಮೇಲೆ ಅಲ್ಲೇ ಅಲ್ಲೇ ಇಳ್ಕೊರಿ ಅಥವಾ ಮನೆಯಲ್ಲಿ ಇಳ್ಕೊಂಡು ಒಯ್ಯಿರಿ. ಅಲ್ಲಿಟ್ಟು ಅಲ್ಲೇ ಇರ್ತಕ್ಕಂಥ ಗುಡಿಯ ಪಕ್ಕದಲ್ಲಿ ಇರ್ತಕ್ಕಂಥ ಯಾವುದಾದ್ರೂ ಗಿಡಕ್ಕೆ ಅದು ಕಟ್ಟಿ ಬಂದ್ಬಿಡಿ. ಕಟ್ಟಿ ಬರಬೇಕಾದಾಗ ಒಂದು ಮಂತ್ರವನ್ನು ನೀವು ಹೇಳಬೇಕು ಕಡ್ಡಾಯವಾಗಿ. ಅದರಿಂದ ನಿಮಗೆ ಒಂದು ಸುಮ್ಮನೆ ಇಷ್ಟು ಮಾಡಿಕೊಂಡ್ರು ಕೂಡ ಎಕ ಬರೀ ಎಕ್ಕದ ಎಲೆನ ಇಟ್ಟು ಕೂಡ ಆಗುತ್ತೆ. ಇದನ್ನ ಮತ್ತೆ ಕಂಟಿನ್ಯೂ ಮಾಡಿಕೊಂಡು ವಶೀಕರಣ ಅಥವಾ ಆಕರ್ಷಣ ಅಥವಾ ಶತ್ರು ಸ್ತಂಭನ ಮಂತ್ರವನ್ನು ಯಾಕೆ ಇದು ಎರಡು ಬರ್ತವೆ, ಎರಡು ಎಪ್ಸ್ ಇದಾಗ್ತದೆ. ಎರಡು ಎಪಿಸೋಡದ್ದು ನಾವು ಒಂದೇ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಕಂಟಿನ್ಯೂಟಿ ಅಂತ ತಿಳ್ಕೊಳ್ಳಿ. ಒಂದು ಎಲ್ಲ ಬೇರು ತೆಗೆದುಕೊಂಡು ಶುದ್ಧ ಆಕಳ ತುಪ್ಪದಾಗ ಅಂಜನ ಮಾಡಿಕೊಂಡ್ರೆ, ಎಕ್ಕದ ಬೇರಿಗೆ ಹಚ್ಚಿ ಎಕ್ಕದ ಎಲೆಗೆ ಹಚ್ಚಿ ಇವನ್ನೆಲ್ಲ ಮಾಡಿಕೊಂಡು ಹನುಮಂತೇವರ ಪಾದದ ಇದು ತಗೊಂಡು ಬಂದು ಹಚ್ಚಿ ಇಳಿಸ್ಕೊಂಡು ಗಿಡಕ್ಕೆ ಕಟ್ಟೋದು ಒಂದಾಯ್ತು. ಆಮೇಲೆ ಕಟ್ಟಿದ್ದನ್ನ ಮತ್ತೊಮ್ಮೆ ಆ ಮತ್ತೊಂದು ಅದು ಕೂಡ ನಿಮಗೆ ಯಾಕಂದ್ರೆ ಅನೇಕ ತೊಂದರೆ ಇರ್ತಾವಲ್ಲ, ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಓಂ ಹನುಮತೆ ಮಂತ್ರವನ್ನೇ ಹೇಳ್ಬೇಕು. ಓಂ ಹಂ ಹನುಮತೆ, ಓಂ ಹಂ ಹನುಮತೆ ರುದ್ರಾತ್ಮಕಾಯ ರುದ್ರಾತ್ಮಕಾಯ ಮಮ ಶತ್ರು ಸ್ತಂಭಯ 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 ಹುಂ ಫಟ್ ಸ್ವಾಹ. ಈ ಮಂತ್ರವನ್ನು ಓಂ ಹಂ ಹನುಮತೆ ರುದ್ರಾತ್ಮಕಾಯ ಮಮ ಶತ್ರು ಸ್ತಂಭಯ ಸ್ತಂಭಯ ಹುಂ ಫಟ್ ಸ್ವಾಹ. ಆ ಶತ್ರು ಸ್ತಂಭಯ ಅಂತ ಹೇಳ್ತಿರ್ಬೇಕಾದಾಗ ನಿಮಗೆ ಯಾರು ಕಷ್ಟವನ್ನು ಕೊಡ್ತಾರೋ ಅವರ ಮುಖಚರ್ಯವನ್ನು ಮನ ಕಣ್ಮುಂದೆ ತಂದು ನಿಲ್ಲಿಸ್ಕೋಬೇಕು. ಇದನ್ನು ನಿನ್ನೆನೆ ನಿಮಗೆ ಒಂದು ಇದನ್ನು ಹೇಳ್ತಾ ಇದ್ನಲ್ಲ, ದೈವಿಕ ಚೂರ್ಣವನ್ನು ದೈವಿಕ ಚೂರ್ಣವನ್ನು ಸ್ವಲ್ಪ ತೆಗೆದುಕೊಂಡು ಅದ್ರ ಮೇಲೆ ಕಟ್ಟಿದ ಇದು ಈ ಎಲೆ ಮೇಲೆ ಹಾಕಿ ಹಾಕಿ ಒಂದು ಏಳು ಸಲ ಮಂತ್ರ ಹೇಳ್ಬೇಕು. ಏಳು ಹನ್ನೊಂದು ಏಳು ಹನ್ನೊಂದು ಈ ಸಂಖ್ಯೆಯೊಳಗೆ ಯಾವುದಾದ್ರೂ ಒಂದು ಸಂಖ್ಯೆಯೊಳಗೆ ಏಳು ಅಥವಾ ಹನ್ನೊಂದು ಸಂಖ್ಯೆಯೊಳಗೆ ಮಂತ್ರವನ್ನು ಹೇಳ್ಬೇಕು. ಒಂದು ಸಲ ಹೇಳಿದ ಮೇಲೆ ಆ ಕಟ್ಟಿದ ಇದಕ್ಕೆ ಇದಕ್ಕೆ ಕಟ್ಟಿರ್ತೀರಲ್ಲ, ಈ ಕಟ್ಟಿದ ಇದಕ್ಕೆ ಸ್ವಾಹ ಅಂದಾಗ ಅದ್ರ ಮೇಲೆ ದೈವಿಕ ಚೂರ್ಣ ಹಾಕ್ಬೇಕು. ಹೀಗೆ ಹಾಕಿ ಆದ್ಮೇಲೆ ಅದನ್ನ ಮತ್ತೊಂದು ಎಕ್ಕದ ಎಲೆ ಇರ್ತದಲ್ಲ, ಆ ಎಕ್ಕದ ಎಲೆಯೊಳಗಿಟ್ಟು ಒಂದು ನಾಣ್ಯ ಇಟ್ಟು ಹರಿಯುವಂಥ ಪೂರಕ್ಕೆ ಹರಿತಕ್ಕಂಥ ನೀರಿನೊಳಗೆ ಬಿಟ್ಟು ಬಂದ್ರಪ್ಪ ಅಂದ್ರೆ ಇದನ್ನ ಏಳು ವಾರ ಮಾಡ್ಬೇಕು. ಹೀಗೆ ಏಳು ಶನಿವಾರ ಮಾಡ್ಬೇಕು. ಏಳನೇ ಶನಿವಾರ ಅನ್ನೋದ್ರೊಳಗೆ ನಿಮಗೊಂದು ಅದ್ಭುತವಾದ ಪರಿಣಾಮ ಪರಿಹಾರ ಖಂಡಿತವಾಗಿ ಸಿಗ್ತದೆ. ಅದನ್ನು ಸಿಕ್ಕ ಮೇಲೆ ನೀವು ನನಗೆ ನಿಮ್ಮ ಕಾಮೆಂಟ್ ಬಾಕ್ಸ್ ಒಳಗೆ ಹಂಚಿಕೊಳ್ಳಿ. ಖಂಡಿತವಾಗಿ ನಿಮ್ಗೆ ಒಳ್ಳೇದಾಗ್ತದೆ. ಭಾಳ ಅದ್ಭುತವಾದ ಇದು ತಾಂತ್ರಿಕ ಉಪಾಯ ಅದ ಆ್ಯಕ್ಚುಲಿ. ಹ್ಞೂ ಮತ್ತೆ ತಿಳ್ಕೊಳ್ಳಿ, ಅಂಜನವನ್ನು ತಯಾರು ಮಾಡಿಕೊಂಡ್ರೆ ಇದನ್ನು ಎರಡು ಭಾಗವಾಗಿ ಅಂಜನವನ್ನು ಯೂಸ್ ಮಾಡ್ಕೋಬಹುದು. ದೈವಿಕ ಚೂರ್ಣವನ್ನು ಯೂಸ್ ಮಾಡ್ಕೊತೀರಿ. ಒಂದು ಒಂದನೇ ಭಾಗ ಎಲೆಯನ್ನು ತೆಗೆದುಕೊಂಡು ನಿಮ್ಮ ಮೈ ಸುತ್ತಲೂ ಇಳಿಸ್ಕೊಂಡು ಯಾವುದಾದ್ರೂ ಗಿಡಕ್ಕೆ ಕಟ್ಟಿ ಬನ್ನಿ, ಅದು ಗುಡಿಯ ಪಕ್ಕದಲ್ಲಿರ್ತಕ್ಕಂಥ ಗಿಡಕ್ಕೆ, ಹೌದಾ? ಕರಿದಾರದಲ್ಲಿ ಕಟ್ಟಬೇಕು ಬಜೆ ಬೇರ್ದೊಂದಿಗೆ. ಮುಂದೆ ಅದೇ ಬಜೆ ಬೇರ್ದ ಕಟ್ಟಿದ್ದನ್ನ ಕರಿದಾರದಲ್ಲಿ ಕಟ್ಟಿದ್ದನ್ನ ತೆಗೆದುಕೊಂಡು ಈ ಮಂತ್ರ ಹೇಳಿ, ಇದು ಒಂದ್ ಬರೀ ಇಷ್ಟ ಮಾಡಿದ್ರು ಕೂಡ ನಿಮಗೆ ಯಶಸ್ಸು ಸಿಗ್ತದೆ. ಖಂಡಿತವಾಗಿಯೂ ನಿಮ್ಮ ಪ್ರತಿಯೊಂದು ಇದಕ್ಕೆ ಯಶಸ್ಸು ಸಿಗ್ತದೆ, ನಿಮ್ಮ ಅನೇಕ ನೆಗೆಟಿವಿಟಿ ದೂರ ಆಗುತ್ತೆ. ಎರಡನೇದು, ಇದ್ರ ಜೊತೆಗೆ ಇದನ್ನೇ ಮಾಡ್ತಾ ಮಾಡ್ತಾ ನಿಮ್ಗೆ ಯಾರಾದ್ರೂ ಶತ್ರು ಇದ್ರಪ್ಪ ಅಂತಂದ್ರ, ಭಾಳ ಕಾಡೋರು ಇದ್ರಪ್ಪ ಅಂತಂದ್ರ, ಅವ್ರ ಮುಖಚರ್ಯವನ್ನ, ಅವರ ಮುಖದ ಪ್ರತಿಬಿಂಬವನ್ನ ನೆನೆಸ್ಕೊಂಡು ನೀವು ಅವರಿಗೆ ಈ ಮಂತ್ರವನ್ನು ಹೇಳಿದ್ರಪ್ಪ ಅಂತಂದ್ರ ಅವರು ನಿಮಗೆ ತಂಟೆಗೆನೆ ಬರೋದಿಲ್ಲ, ನಿಮ್ಮನ್ನು ಮರ್ತೇ ಬಿಡ್ತಾರೆ. ಅವರು ಕಷ್ಟ ಕೊಡಬೇಕು ಅನ್ನೋದನ್ನ. ಇದನ್ನ ಶತಸಿದ್ಧದ. ಇದು ನನಗೆ ನೂರಕ್ಕೆ ಎಪ್ಪತ್ತರಷ್ಟು ಫಲಿತಾಂಶ ದೊರೆಯುತ್ತೆ. ನಾನು ಪ್ರತಿಯೊಂದನ್ನು ಇಲ್ಲಿ ಏನು ನಾ ಈಗ ಹೇಳ್ತೀನಲ್ಲ, ಅನೇಕ ಸಾವಿರಾರು ಜನ ಸಾಧಕರ ಮೇಲೆ ನಾನು ಅದನ್ನು ಹೇಳಿ ಆ ಪರಿಹಾರವನ್ನು ಹೇಳಿದಾಗ ಅವರು ನನಗೆ ಹೇಳಿದ ಒಂದು ಫಲಿತಾಂಶ, ಪರ್ಸೆಂಟೇಜ್, ಸರಾಸರಿ ಪರ್ಸೆಂಟೇಜ್ ನೋಡಿಕೊಂಡು ಎಲ್ಲವೂ ಎಪ್ಪತ್ತು, ಎಂಬತ್ತು, ಅರುವತ್ತು ಈ ಥರನೇ ಸಿಕ್ಕಿದಾವ. ಇದು ಎಪ್ಪತ್ತು ಪರ್ಸೆಂಟ್ ನನಗೆ ರಿಸಲ್ಟನ್ನು ಕೊಟ್ಟಿದ್ದದ. ಇನ್ನು ಮೂವತ್ತು ಪರ್ಸೆಂಟು ಹೇಳ್ತಿರಲ್ಲ, ಎಲ್ಲವೂ ಸರಿನೇ ಇರುವುದಿಲ್ಲ, ಕೆಲವೊಂದಿಷ್ಟು ಎಡವಟ್ಟು ಇದ್ದೇ ಇರ್ತಾವ, ಹೌದಾ? ಈಗ ಹೆಂಗೆ ಒಂದು ಪರೀಕ್ಷೆ ಒಳಗೆ ಮೂವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಅದು ಮೂವತ್ತು ಪರ್ಸೆಂಟ್ ತೊಗೊಂಡ್ರೆ, ಮೂವತ್ತು ನಲ್ವತ್ತು ಪರ್ಸೆಂಟ್ ತೊಗೊಂಡ್ರೆ ಪಾಸ್ ಆಗುತ್ತಲ್ಲ. ಆದ್ರೆ ಹೆಚ್ಚು ಹೆಚ್ಚು ಎಪ್ಪತ್ತು, ಎಂಬತ್ತು, ತೊಂಬತ್ತು ತೊಗೊಂಡ್ರಪ್ಪ ಅಂತಂದ್ರೆ ಹೆಚ್ಚು ಜಾಣ್ರು ಅಂತ ತಿಳ್ಕೊಂತಿರಲ್ಲ. ಆದರೆ ಇದು ಎಪ್ಪತ್ತು ಪರ್ಸೆಂಟ್ ರಿಸಲ್ಟನ್ನು ನನಗೆ ಕೊಟ್ಟಿದೆ. ಇದನ್ನು ನೀವು ಯಾಕೆ ಮಾಡಿ ನೋಡಬಾರ್ದು? ಮಾಡಿ ನಿಮಗೆ ಫಲಿತಾಂಶ ಸಿಕ್ಕಾಗ ದಯವಿಟ್ಟು ಕಮೆಂಟ್ ಬಾಕ್ಸನ್ನ ಹಾಕಿ ತಿಳಿಸ್ರಿ. ಸರಿಯಾಗಿ ಮಾಡಿ. ಪದೇ ಪದೇ ನನಗೆ ಇದರ ಕುರಿತು ನನಗೆ ಕೇಳಲಿಕ್ಕೆ ಹೋಗಬೇಡಿ. ನಾ ಯಾಕಂದರೆ ನಾನು ಈ ಪದೇ ಪದೇ ಹಿಂಗೆ ಕಮೆಂಟ್ ಬಾಕ್ಸ್ನ ಹಾಕಿ ಅದು ಹೆಂಗೆ ಇದು ಹೆಂಗೆ ಅಂತ ಕೇಳ್ತೀರಿ ಅಂತ ತಿಳ್ಕೊಂಡು ಇವತ್ತು ಈ ವೈಟ್ ಬೋರ್ಡನ್ನು ತೆಗೆದುಕೊಂಡು ನಿಮಗೆ ಕ್ಲಿಯರ್ ಮಾಡಲಿಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ಬಹುಶಃ ನಿಮಗೆ ಅರ್ಥ ಆಗಿದೆ ಅನಿಸುತ್ತೆ. ಶರ್ಮ ಶರ್ಮ.